ಸೊ ನಮಸ್ಕಾರ ವೀಕ್ಷಕರೇ, ನಾನಿವತ್ತು ದಾವಣಗೆರೆಯಲ್ಲಿರ್ತಕ್ಕಂಥ ಪಿ ಜಿ ಬಡಾವಣೆಯಲ್ಲಿದ್ದೀನಿ. ಇಲ್ಲಿ ಸುಮಾರು ನಲವತ್ತೈದು ವರ್ಷಗಳಿಂದ ನಿರಂತರವಾಗಿ ಈ ಗಣಪತಿಯನ್ನು ಪ್ರತಿಷ್ಠಾಪನೆ ಮಾಡ್ತಾ ಬಂದಿದ್ದಾರೆ. ಸೊ ಅದೇ ಹಿಂದೂ ಯುವ ಶಕ್ತಿ ಅಂತ ಹೇಳಿ. ಸೊ ಅಲ್ಲಿ ವಿಶೇಷವಾಗಿ ಗಣಪತಿಯನ್ನು ಪ್ರದರ್ಶನ ಮಾಡ್ತಾರೆ, ಅದ್ರ ಜೊತೆಗೆ ಒಂದು ಶೋ ಕೂಡ ಮಾಡ್ತಾರೆ. ಸೊ ಬನ್ನಿ, ಆ ಗಣಪತಿ ಹೇಗಿರುತ್ತೆ, ಅಲ್ಲಿಯ ಶೋ ಹೇಗಿರುತ್ತೆ, ಸೊ ಯಾವಾಗ ಈ ಗಣಪತಿ ವಿಸರ್ಜನೆ ಮಾಡ್ತಾರೆ, ಅನ್ನ ಸಂತರ್ಪಣೆ ಯಾವಾಗಿರುತ್ತೆ ಅನ್ನೋದನ್ನ ನೋಡ್ಕೊಂಬರೋಣ.
ಕಲಿಯುಗವು ಪ್ರಾರಂಭವಾದ ನಂತರ.
ॐ भूर्भुवः सुवः तत्सवितुर्वरेण्यं भर्गो देवस्य धीमहि धियो यो नः प्रचोदयात्। ಭವತಿ ಭಿಕ್ಷಾಂ ದೇಹಿ, ಭವತಿ ಭಿಕ್ಷಾಂ ದೇಹಿ.
ಓಹ್ ಬಾಲ ಸನ್ಯಾಸಿ, ಎಷ್ಟು ತೇಜಸ್ವಿಯಾಗಿರುವೆ ಮಗು. ಗೋಧೂಳಿ ಸಮಯಕ್ಕೆ ಬಂದಿರುವೆ. ಭಿಕ್ಷೆಯಲ್ಲಿ ಶ್ರೇಷ್ಠವಾದ ಈ ಕ್ಷೀರವನ್ನು ಸ್ವೀಕರಿಸು.
ಸುಖೀ ಭವ.
ಅಯ್ಯ ಬಾಲಕ, ನಿನ್ನನ್ನು ನೋಡಿದರೆ ಈ ಗ್ರಾಮಕ್ಕೆ ಹೊಸಬನಂತೆ ಕಾಣುವೆ. ನಿನ್ನದು ಯಾವ ಊರು? ಯಾರ ಮನೆಯಲ್ಲಿ ತಂಗಿರುವೆ?
ಮಾತೆ, ಸನ್ಯಾಸಿಯಾದ ನಾನು ಎಲ್ಲಿದ್ದರೆ ಅದೇ ನನ್ನ ಊರು. ಯಾರ ಮನೆಯಲ್ಲಿ ಭಿಕ್ಷೆ ನೀಡುವರೋ ಅದೇ ನನ್ನ ಮನೆ.
ಆಹಾ, ಬಂಜೆಯಾದ ನನ್ನನ್ನು ಮಾತೇ ಎಂದೆಯಲ್ಲ, ನೀನೇ ನನಗೆ ಪುತ್ರ ಸಮಾನನು.
ಅಂಬೆ, ನಾರಿಯರೆಲ್ಲ ನನಗೆ ಜಗದಂಬೆಯಂತೆ. ಸಮಯವಾಗುತ್ತಿದೆ, ಹೊರಡಲು ನನಗೆ ಅಪ್ಪಣೆ ಕೊಡು.
ಸಂಜೆ ಕಳೆದು ರಾತ್ರಿಯಾಗುತ್ತಿರುವ ಈ ಸಮಯದಲ್ಲಿ ಎತ್ತ ಹೊರಟಿರುವೆ ಮಗು?
ಕೊಡಚಾದ್ರಿ ಅತ್ತ.
ಈ ಸಮಯದಲ್ಲಿ ಅಷ್ಟು ದೂರವೇ? ಬೇಡ ಮಗು, ಬೇಡ. ಇಂದು ಅಮಾವಾಸ್ಯೆ. ನೀನು ಊರ ಹೆಬ್ಬಾಗಿಲಿಗೆ ಹೋಗುವ ವೇಳೆಗೆ ಅರ್ಧರಾತ್ರಿ ಆಗುವುದು. ಆ ಸಮಯದಲ್ಲಿ ಅಲ್ಲಿ ನೆಲೆಸಿರುವ ಗ್ರಾಮ ದೇವತೆ ಮಹಾಕಾಳಿ ಸ್ವರೂಪಳಾಗಿ ಬರುವಳಂತೆ.
ಅಲ್ಲಿ ಬಹಳ ಸಂತೋಷ.
ಬೇಡ ಮಗು, ಬೇಡ. ಆ ಮಹಾಕಾಳಿ ನಿನ್ನನ್ನು ನುಂಗಿಬಿಟ್ಟರೆ.
ಮಹದಾನಂದ, ಮಹದಾನಂದ.
ಆಹಾ, ಧನ್ಯೋಸ್ಮಿ, ಧನ್ಯೋಸ್ಮಿ.
ನಾನು ಈ ಗ್ರಾಮ ದೇವತೆ. ಈ ಸಮಯದಲ್ಲಿ ಅತಿಕ್ರಮ ಪ್ರವೇಶ ಮಾಡಿರುವ ನಿನ್ನನ್ನು ಶಿಕ್ಷಿಸುತ್ತೇನೆ.
ಶಿಕ್ಷಿಸು ತಾಯೇ, ನಾನು ಸಿದ್ಧನಾಗಿದ್ದೇನೆ.
ಎಲ್ಲವೋ ಬಾಲಕ, ಎಷ್ಟು ನಿರ್ಭಯ ನಿನಗೆ!
ಹೌದು ತಾಯೇ, ನಿನ್ನೆದುರಿಗೆ ನಿಂತಿರುವಾಗ ನನಗೆಲ್ಲಿಯ ಭಯ?
ನನ್ನ ಈ ಘೋರ ರೂಪ ತ್ರಿಲೋಕ ಭಯಂಕರವಾಗಿರುವಾಗ ನಿನಗೆ ಭಯವಿಲ್ಲವೇ?
ಖಂಡಿತವಾಗಿಯೂ ಭಯವಿಲ್ಲ
ಈಗ ನಿನ್ನನ್ನು ಒಂದೇ ಉಸಿರಿನಲ್ಲಿ ನುಂಗಿ ಬಿಡುತ್ತೇನೆ.
ತಾಯಿ. ಈ ನಿನ್ನ ಲೀಲಾ ವಿಲಾಸವನ್ನು ಕಂಡು ನಗುವಂತಾಗಿದೆ. ಜಗನ್ಮಾತೆಯಾದ ನಿನ್ನ ಅಭಯಹಸ್ತದ ಮೇಲೆ ನಾನಿರುವಾಗ ಭೀತಿಯ ಮಾತೆಲ್ಲಿ ಅದು? ಕುಪುತ್ರೋ ಜಾಯೇತ ಕ್ವಚದಪಿ ಕುಮಾತ ನ ಭವತಿ. ಮಾತೆಯಾದವಳು ತನ್ನ ಕಂದನನ್ನು ಎಂದಿಗೂ ಕೊಲ್ಲಲಾರಳು. ನಿನ್ನ ಈ ರೌದ್ರ ರೂಪವನ್ನು ಬಿಟ್ಟು ಶಾಂತ ಸ್ವರೂಪಳಾಗಿ ದರ್ಶನ ನೀಡುತ್ತಾಯೇ. ಆಹಾ, ಧನ್ಯನಾದೆ, ಧನ್ಯನಾದೆ ತಾಯೇ.
ನಮಸ್ತೆ ಮಹಾಮಾಯೆ ಸರ್ವದುಷ್ಟ ಭಯಂಕರೇ ಸರ್ವಜ್ಞೆ ಸರ್ವ. ನಾನು ನಿನಗೆ ದರ್ಶನ ನೀಡಿದ ಈ ಶಾಂತ ಸ್ವರೂಪದಲ್ಲಿ ಮಹಾಕಾಳಿ, ಮಹಾಲಕ್ಷ್ಮಿ, ಮಹಾಸರಸ್ವತಿಯ ತ್ರಿಮೂರ್ತ್ಯಾತ್ಮಕ ಶಕ್ತಿಗಳ ಸಮ್ಮೇಳನಗೊಂಡಿರುವ ಈ ನನ್ನ ಆಕೃತಿಯನ್ನು ಸ್ವರ್ಣ ರೇಖಾಂಕಿತ ಲಿಂಗದ ಬಳಿ ಅದನ್ನು ವೀಕ್ಷಿಸುವಂತೆ ಶ್ರೀಚಕ್ರದ ಮೇಲೆ ಪ್ರತಿಷ್ಠಾಪಿಸು. ಈ ಪುಣ್ಯಭೂಮಿ ಪಾವನವಾಗುವುದು. ನೀನು ಜಗದ್ಗುರು ಶಂಕರಾಚಾರ್ಯನೆಂಬ ಹೆಸರಿನಿಂದ ವಿಶ್ವವಿಖ್ಯಾತನಾಗುವೆ.
ಧನ್ಯೋಸ್ಮಿ ತಾಯೇ ಮೂಕಾಂಬಿಕೆ. ಸ್ವರ್ಣ ರೇಖಾಂಕಿತ ಲಿಂಗದ ರಹಸ್ಯವೇನೆಂದು ತಿಳಿಸುವೆಯಾ?
ಸ್ವರ್ಣ ರೇಖಾಂಕಿತ ಜ್ಯೋತಿರ್ಲಿಂಗವು ಪಾರ್ವತೀ ಪರಮೇಶ್ವರರ ಪ್ರತ್ಯಕ್ಷ ಸಾಕ್ಷಿ. ದೇವಿ ದಾಕ್ಷಾಯಣಿಯು ದಕ್ಷನ ನಿಂದೆಯಿಂದ ದೇಹತ್ಯಾಗ ಮಾಡಿ ಪರಶಿವನಿಂದ ಬೇರ್ಪಟ್ಟಾಗ ವಿರಹ ವೇದನೆಯನ್ನು ಸಹಿಸದ ಶಂಕರನು ಸದಾಶಿವನಾಗಿ, ಕಾಮೇಶ್ವರನಾಗಿ, ದೇವಿಯಲ್ಲಿ ಅನುರಕ್ತನಾಗಿ ಈಶ್ವರನಾದನು. ಈ ಪಾರ್ವತಿ ಪರಮೇಶ್ವರರ ಅವಿನಾಭಾವದ ಸಂಕೇತವೇ ಅರ್ಧನಾರೀಶ್ವರ ತತ್ವ. ಇದೇ ಸ್ವರ್ಣ ರೇಖಾಂಕಿತ ಸ್ವಯಂಭೂಲಿಂಗದ ರಹಸ್ಯ. ಈ ಮಹಾಪುಣ್ಯ ಕ್ಷೇತ್ರಕ್ಕೆ ಬಂದು ಸೌಪರ್ಣಿಕಾ ನದಿಯಲ್ಲಿ ಮಿಂದು ಜ್ಯೋತಿರ್ಲಿಂಗದ ಜೊತೆಗೆ ನೀನು ಪ್ರತಿಷ್ಠಾಪಿಸುವ ಮೂಕಾಂಬಿಕಾ ವಿಗ್ರಹವನ್ನು ದರ್ಶನ ಮಾಡುವವರಿಗೆ ಸಕಲ ಸಿದ್ಧಿಯೂ ಮೋಕ್ಷವೂ ದೊರೆಯುವುದು.
ಧನ್ಯೋಸ್ಮಿ, ಧನ್ಯೋಸ್ಮಿ. ಜಗನ್ಮಾತೆ ಮೂಕಾಂಬಿಕೆ.
ನಿನ್ನ ಪುಣ್ಯನಾಮ ತರುವುದೇ ಮಗೆ ಕ್ಷೇಮ, ನಿನ್ನ ದಿವ್ಯಧಾಮ ಅದೇ ಶ್ರೀ ಕೈಲಾಸ.
ನಮ್ಮ ಹೆಸರು ವಿನಾಯಕ್ ಅಂತಂದು. ಹಿಂದೂ ಯುವ ಶಕ್ತಿ ನಲವತ್ತೈದನೇ ವರ್ಷದ ವಿನಾಯಕ ಮಹೋತ್ಸವವನ್ನು ಅದ್ಧೂರಿಯಿಂದ ಎಲ್ಲ ನಮ್ಮ ಒಂದು ಕಾರ್ಯಕರ್ತರು ಮತ್ತು ಪದಾಧಿಕಾರಿಗಳಿಂದ ವಿಜೃಂಭಣೆಯಿಂದ ಮಾಡುತ್ತಿದ್ದೇವೆ. ಈ ವರ್ಷ ನಾವು ನಲವತ್ತನೇ ವಿಶೇಷವಾಗಿ ಶ್ರೀ ಕೊಲ್ಲೂರು ಮೂಕಾಂಬಿಕಾ ದರ್ಶನವನ್ನು ಸಾರ್ವಜನಿಕವಾಗಿ ಏರ್ಪಡಿಸಿದ್ದೇವೆ. ಈ ಮಳೆಯ ಕಾರಣ ಸ್ವಲ್ಪ ಇದಾಗಿದೆ ಅಷ್ಟೇ. ನಮ್ಮ ಹೆಚ್ಚಿನ ರೀತಿಯಲ್ಲಿ ಜನ ಬಂದು ಇನ್ನು ಇನ್ನು ಹನ್ನೊಂದು ದಿನ ಇರುತ್ತೆ ಇದು ಕಾರ್ಯಕ್ರಮ. ಈ ಒಂದು ಹಿಂದೂ ಯುವ ಶಕ್ತಿ ಕಾರ್ಯಕ್ರಮ ಇರುತ್ತೆ. ಪ್ರತಿ ಜನಗಳು ಹೆಚ್ಚಿನ ರೀತಿಯಲ್ಲಿ ಆಗಮಿಸಬೇಕು ಅಂತ ಕೇಳ್ಕೊಳ್ತಿದ್ದೀವಿ. ಆಮೇಲೆ ಅನ್ನ ಸಂತರ್ಪಣೆ ಕಾರ್ಯಕ್ರಮವು ತಾರೀಕು ಗುರುವಾರ ನಾಲ್ಕು ನಾಲ್ಕು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಇರುತ್ತದೆ. ಹೆಚ್ಚಿನ ರೀತಿಯಲ್ಲಿ ಭಾಗವಹಿಸಬೇಕು ವಿನಂತಿಸುತ್ತೇವೆ. ಹಾಗೂ ಆರನೇ ತಾರೀಕು ಆರು ಶನಿವಾರ ಬರುತ್ತೆ, ಆರು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಂದು ವಿಜೃಂಭಣೆಯಿಂದ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ಮಾಡಿ ಈ ಒಂದು ಗಣೇಶ ವಿಸರ್ಜನೆಯನ್ನು ಮಾಡುತ್ತೇವೆ. ಹೆಚ್ಚಿನ ರೀತಿಯಲ್ಲಿ ಭಾಗವಹಿಸಲು ವಿನಂತಿಸ್ತೇವೆ.
ಈ ಭವ್ಯ ಮೆರವಣಿಗೆಗೆ ಯಾವ ಯಾವ ಸಾಂಸ್ಕೃತಿಕ
ನಮ್ಮನ ನಮ್ಮ ಕಲಾ ತಂಡಗಳು ಹೆಚ್ಚಿನ ರೀತಿಯಲ್ಲಿ ತರಿಸ್ತೇವೆ. ಈ ಕೀಲು ಕುದುರೆ ಬರುತ್ತೆ, ಆಮೇಲೆ ನಾಸಿಕ್ ಡೋಳು, ಆಮೇಲೆ ನಂದಿ ಕೋಲು, ನಾದಸ್ವರ, ಈ ಥರ ನಮ್ಮ ಏನು ಜಾನಪದ ಕಲೆಗಳನ್ನು ಹೆಚ್ಚಿನ ರೀತಿಯಲ್ಲಿ ಪ್ರೋತ್ಸಾಹ ಮಾಡ್ಕೊಂತ ಬಂದಿದ್ದೀವಿ. ಪ್ರತಿ ವರ್ಷ ನಾವು ಹಿಂದೂ ಯುವ ಶಕ್ತಿಯಿಂದ ಈ ಒಂದು ಕಾರ್ಯಕ್ರಮವನ್ನು ಹೆಚ್ಚಿನ ರೀತಿಯಲ್ಲಿ ನಾವು ಪ್ರೋತ್ಸಾಹಿಸಿಂತ ಬಂದು ಎಲ್ಲ ಒಂದು ಜನಗಳನ್ನು ಸೇರಿಸಿ ಅಂತ ವಿಜೃಂಭಣೆಯಿಂದ ಮೆರವಣಿಗೆ ಮಾಡ್ತೀವಿ.
ಸರ್, ಅನ್ನ ಸಂತರ್ಪಣೆಗೆ ಎಷ್ಟು ವರ್ಷ ಎಷ್ಟು ಜನಕ್ಕೆ ಮಾಡಿಸ್ಬೇಕು?
ಸರ್, ಅನ್ನ ಸಂತರ್ಪಣೆ ನಂದು ಮೂರರಿಂದ ನಾಲ್ಕು ಸಾವಿರ ಸರ್ ಮ್ಯಾಕ್ಸಿಮಮ್ಮು. ಲಾಸ್ಟ್ ಇಯರು ಮೂ ನಾಲ್ಕು ಸಾವಿರದ ಊಟ ಮಾಡಿದರು. ಪ್ರತಿ ವರ್ಷ ಸ್ಪೆಷಲ್ ಇರುತ್ತೆ ನಮ್ಮದು. ಕಾಯಿ ಹೋಳಿಗೆ, ಈ ಥರ ಪ ಲಾಡು ಪ್ರಸಾದ, ಅನ್ನ ಸಾಂಬಾರು, ಮೆಣಸಿನ ಈ ಥರ ಎಲ್ಲ ಪ್ರತಿ ವರ್ಷವೂ ಹೆಚ್ಚಿನ ಭಕ್ತಾದಿಗಳಿಗೆ ಹೆಚ್ಚಿನ ರೀತಿಯಲ್ಲಿ ಬರುವ ರೀತಿಯಲ್ಲಿ ನಾವೊಂದು ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರ್ತೀವಿ. ಎಲ್ಲರೂ ಹೆಚ್ಚಿನ ರೀತಿಯಲ್ಲಿ ಭಾಗವಹಿಸ್ತಾರೆ. ಎಲ್ಲ ನಿಮ್ಮೊಂದು ಮೀಡಿಯಾ ಮುಖಾಂತರ ನಾವು ಹೇಳ್ತೀವಿ, ಹೆಚ್ಚಿನ ರೀತಿಯಲ್ಲಿ ಭಾಗವಹಿಸಿ ಇದೊಂದು ಚೆನ್ನಾಗಿ ನಡೆಸ್ಕೊಡ್ಬೇಕು ಅಂತ ನಾವು ಹೇಳ್ತೀವಿ ಸರ್.
ಭಕ್ತಾದಿಗಳು ಸ್ಪಂದಿಸಿದ್ದಾರೆ.
ನಮ್ಮ ಹೆಸರು ವಿನಾಯಕ್ ಅಂತಂದು.
ನಮಸ್ತೆ, ನನ್ನ ಹೆಸರು ಶಿವಕುಮಾರ್ ಅಂತೇಳಿ. ಇದು ನಾವು ಗಣಪತಿ ಹಬ್ಬ ಬಂದ್ಬಿಟ್ಟು ನಲವತ್ತೈದನೇ ವರ್ಷ ವರ್ಷದ ಮಾಡ್ತಿರೋದು. ಸುಮಾರು ನಲವತ್ತೈದು ವರ್ಷದಿಂದನೂ ಮಾಡ್ಕೊತಾ ಬಂದಿದ್ದೀವಿ, ಸಾವಿರದ ಒಂಬೈನೂರ ಎಂಬತ್ತರಿಂದ. ಈ ವರ್ಷ ಪ್ರತಿ ವರ್ಷವೂ ನಮ್ಮದು ರೂಪಕ ದರ್ಶನ ಅಂತೇಳಿ ಒಂದು ಕಾನ್ಸೆಪ್ಟ್ ಮಾಡ್ತೀವಿ. ಈ ವರ್ಷ ಕೊಲ್ಲೂರು ಮೂಕಾಂಬಿಕೆ ವಿಶೇಷ ರೂಪಕ ದರ್ಶನ ಏರ್ಪಡಿಸಲಾಗಿದೆ. ಹಾಗೆ ನಾಲ್ಕನೇ ತಾರೀಕು ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ತೈದು ಗುರುವಾರ ಮಧ್ಯಾಹ್ನ ಹನ್ನೆರಡು ಗಂಟೆಯಿಂದ ಮೂರರಿಂದ ನಾಲ್ಕು ಸಾವಿರ ಜನಕ್ಕೆ ಅನ್ನ ಸಂತರ್ಪಣೆ ಕಾರ್ಯಕ್ರಮ ಏರ್ಪಡಿಸಲಾಗಿದೆ. ಮತ್ತು ಆರನೇ ತಾರೀಕು ಶನಿವಾರ ಮೆರವಣಿಗೆ ಇರುತ್ತೆ. ಮತ್ತು ಸಾರ್ವಜನಿಕರು ಹೆಚ್ಚಿನ ರೀತಿಯಾಗಿ ಬಂದು ಭಾಗವಹಿಸಿ ಸ್ವಾಮಿ ಕೃಪೆ ಪ್ರಾತ ಪಾತ್ರರಾಗಬೇಕು.
ನೋಡಿದ್ರಲ್ಲ ವೀಕ್ಷಕರೇ, ಈ ಹಿಂದೂ ಯುವ ಶಕ್ತಿಯವರು ವಿಶೇಷವಾಗಿ ನಲವತ್ತೈದು ವರ್ಷಗಳ ಕಾಲ ನಿರಂತರವಾಗಿ ಗಣಪತಿಯನ್ನು ಈ ಪಿ ಜೆ ಬಡಾವಣೆಯಲ್ಲಿಟ್ಟು ವಿಶೇಷವಾದ ಪೂಜೆ ಪುನಸ್ಕಾರಗಳನ್ನ ಮಾಡಿ ಅನ್ನ ಸಂತರ್ಪಣೆ ವ್ಯವಸ್ಥೆಯನ್ನು ಮಾಡಿ ಎಲ್ರಿಗೂ ಕೂಡ ವಿಶೇಷವಾಗಿ ಕಲಾ ತಂಡಗಳನ್ನು ಕರೆಸಿ ವಿಶ್ ವಿಜೃಂಭಣೆಯಿಂದ ಈ ಗಣಪತಿಯನ್ನು ಮೆರವಣಿಗೆಯನ್ನು ಮಾಡ್ತಾ ಈ ಗಣಪತಿಯನ್ನು ಕಳಿಸ್ತಾರೆ ಅಂತ ಹೇಳಿದರು. ಇದಾಗಿತ್ತು ಇವತ್ತಿನ ವಿಶೇಷ. ಇಂಥ ಮತ್ತೊಂದು ವಿಭಿನ್ನವಾದ ಸಂಚಿಕೆಯೊಂದಿಗೆ, ಮತ್ತೊಂದು ವಿಭಿನ್ನವಾದ ಗಣಪತಿಯೊಂದಿಗೆ ನಾನು ನಿಮ್ಮನ್ನು ಭೇಟಿಯಾಗ್ತೀನಿ. ಸೊ ಅಲ್ಲಿವರೆಗೂ ನೋಡ್ತಾ ಇರಿ D V G one Kannada, Davanagere.